ನಾನು ಯಾರು? ಅರ್ಜುನನ ವೇಷದಲ್ಲಿ ಬಂದಿರುವ ಮಹೇಶ. ಚಕ್ರವರ್ತಿ, ಹಣವಿದೆ ಎಂದು ಮನ ಬಂದಂತೆ ಶಿಕ್ಷೆಯನ್ನು ಕೊಡುತ್ತಿರುವಿರಾ? ಪದವೀಧರನಾದ ನನ್ನನ್ನ ಕೊಲೆಗಾರನೆಂದು ಸಾಬೀತುಪಡಿಸಿ ನನ್ನ ಹೆಂಡತಿಯನ್ನು ನಾನೇ ಕೊಲೆ ಮಾಡಿದನೆಂದು ಕೆಟ್ಟ ಹೆಸರನ್ನು ಈ ಊರಿನಲ್ಲಿ ತಂದು ತಲೆ ಮರೆಸಿಕೊಂಡು ಕೇಕಿ ಹಾಕಿ ಕುಲು ಕುಲು ನಗುತ್ತಿರುವ ಆ ನಾಗರ ಹಾವು ಯಾರು ಎಂಬುದನ್ನು ಕಂಡು ಹಿಡಿಯಲು ಮನೆ ಮಠ ತಂದೆಯನ್ನು ಬಿಟ್ಟು ಅರ್ಜುನನ ವೇಷದಲ್ಲಿ ಅಲಿಯುತ್ತಿರುವ ಈ ಮಹೇಶ. ನಾಗರ ಹಾವು ನೀವು ಆದರೆ ಮಿಡಿನಾಗರಾಗಿ ನಿಮ್ಮ ಹೆಗಲೇರಿ ವಿಷಕ್ ಬಿಟ್ಟಾಗಲೇ ತೀರುತ್ತದೆ ಈ ಸೇಡಿನ ಪ್ರತಿಫಲ. ಚಕ್ರವರ್ತಿ, ರಾವಣನ ತರ 10 ತಲೆ ಹೊತ್ತು ಬಂದು ಅವರನ್ನು ಮೀರಿಸಿ 100 ತಲೆ ಹೊತ್ತರು ಈ ಮಹೇಶನನ್ನ ಏನು ಮಾಡಲು ಸಾಧ್ಯವಿಲ್ಲ. ನಿಮ್ಮನ್ನು ಹುಡುಕಿಕೊಂಡು ಬರ್ತಾ ಇದ್ದಾನೆ ಕಂಗೆಟ್ಟ ಹುಲಿಯಾಗಿ ಮಿಸ್ಟರ್ ಮಹೇಶ್.
ಎಷ್ಟು ಬೇಗ ಬಂದ್ರಿವಲ್ಲ ಮಹೇಂದ್ರ.
ಲಕ್ಷ್ಯವಿಟ್ಟು ಕೆಲಸ ಮಾಡುವವನಿಗೆ ವಿಷಯ ತಿಳಿದ ತಕ್ಷಣ ಲೇಟ್ ಮಾಡೋದಿಲ್ಲ. ನನ್ನ ಬರಲು ತಿಳಿಸಿದ ಕಾರಣ?
ಇರ್ಲಿ ಬಾ, ಡ್ರಿಂಕ್ಸ್ ಮಾಡೋಣ.
ನೋ ನೋ ನೋ, ಕೆಲಸದ ಮುಂಚೆ ಅದೆಲ್ಲ ಸರಿಯಲ್ಲ. ಮೊದಲು ನನ್ನ ಕರೆಸಿದ ಕಾರಣ ಏನಂತ ಹೇಳು.
ಇಂದು ಚಕ್ರವರ್ತಿಯ ಬರ್ತಡೇ, ಅದಕ್ಕೋಸ್ಕರ ನಿನ್ನನ್ನ ಕರೆ ಕಳಿಸಿದ್ದು. ಆತನ ಪಾರ್ಟಿ 10:30 ಗಂಟೆಗೆ, 10:30 ನಿಮಿಷಕ್ಕೆ. ಅವರೆಲ್ಲರೂ ಅಲ್ಲಿ ನಕ್ಕ ನಲಿಯುವಾಗ ಅವರ ಮನೆಯಲ್ಲಿರುವ ಹಣ ಬಂಗಾರ ದೋಚಿಕೊಂಡು ಬರುವಷ್ಟು ಧೈರ್ಯ ನಿನ್ನಲ್ಲಿದೆಯಾ?
ಮಿಸ್ಟರ್ ರಾವ್, ನನ್ನ ಧೈರ್ಯ ಸಾಹಸದ ಬಗ್ಗೆ ಪರೀಕ್ಷಿಸಬೇಡ. ಆ ರಾಮಾಯಣದಲ್ಲಿ ರಾವಣ ಸೀತೆಯನ್ನು ಕದ್ದೊಯ್ದಾಗ ಶ್ರೀರಾಮನ ಭಕ್ತ ಆಂಜನೇಯ ಆ ಲಂಕೆಗಾರಿ ಲಂಕೆಯನ್ನು ಸುಟ್ಟು ಆ ಸೀತಾ ಮಾತೆಯನ್ನು ಬಿಡಿಸಿಕೊಂಡು ಬಂದ ಹಾಗೆ ಈ ಕಲಿಯುಗದಲ್ಲಿ ಈ ಮಹೇಂದ್ರ ಆ ಚಕ್ರವರ್ತಿ ಮನೆಗೆ ಹದ್ದಿನಂತೆ ಹಾರಿ ಅವನ ಶ್ರೀಮಂತಿಕೆಯನ್ನೆಲ್ಲ ದೋಚಿಕೊಂಡು ಅವನ ಅರಮನೆಯನ್ನು ಸುಟ್ಟು ಬರದಿದ್ದರೆ ನಾನೇಕೆ ಮಹೇಂದ್ರನಾಗಿ ಮೆರಿಬೇಕು? ಮಹೇಂದ್ರ ನೋಡು ರಾವ್ ಬಹದ್ದೂರ್, ಒನ್ ಕಂಡೀಷನ್.
ಯಾವ ಕಂಡೀಷನ್?
ರಾವ್ ಬಹದ್ದೂರ್, ಲಕ್ಷ್ಮಿ ನಿನ್ನ ತಂಗಿ ಅಂತ ತಿಳಿಸ್ತೇ ಇರೋದು ಅದು ನಿನ್ನ ಮೊದಲನೇ ತಪ್ಪು. ಇನ್ನು ಅವಳು ನಿನ್ನ ತಂಗಿ ಅಂತ ಗೊತ್ತಿಲ್ಲದೆ ನಾನು ಅವಳನ್ನು ಪ್ರೀತಿಸಿದ್ದು ಅದು ನನ್ನ ಎರಡನೇ ತಪ್ಪು. ಇನ್ನು ಮೂರನೇ ತಪ್ಪಾಗೋದಕ್ಕಿಂತ ಮುಂಚೆ ನಿನ್ನ ತಂಗಿಯ ತಲೆಯಲ್ಲಿ ಹಿಡಿದಿರೋ ಪ್ರೀತಿ ಎಂಬ ಹುಚ್ಚನ್ನು ಬಿಡಿಸಲು ನೀನು ಒಪ್ಪು.
ಅದನ್ನೆಲ್ಲ ನಾ ವಿಚಾರಿಸುತ್ತೇನೆ ಬಿಡು.
ಮಿಸ್ಟರ್ ರಾವ್, ಹೆಣ್ಣು ಹೊಣ್ಣು ಮಣ್ಣು ಇವು ಮೂರು ಒಂದೇ ಜಾತಿಗೆ ಸೇರಿದ್ದವೆ. ಈ ಸಮಾಜದಲ್ಲಿ ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರ ನಡಿಬೇಕಂದ್ರೆ ಒಂದು ಹೆಣ್ಣೇ ಕಾರಣ.
ನಾ ಸಾಕಿದ ನಾಯಿ ನನಗೆ ಪಾಠ ಕಲಿಸುವುದೇ? ಇಷ್ಟೊತ್ತಿಗೆ ನಿನ್ನ ಹೆಣ ಎಲ್ಲಿರ್ತಿತ್ತು ಗೊತ್ತಿಲ್ಲ. ಅದು ಎಲ್ಲ ನನಗೆ ಗೊತ್ತು.
ಗೊತ್ತು ಅಂತ ಹೇಳಿ ದಡ್ಡತನದಿಂದ ನಿನ್ನ ತಂಗಿ ನನ್ನ ಕೆಣಕಲು ಬಂದ್ರೆ ಅದಕ್ಕೆ ನಾನು ಕಾರಣ ಅಂತ ತಿಳಿಬೇಡ. ಯಾಕಂದ್ರೆ ಒಂದೊಂದು ಸಂದರ್ಭದಲ್ಲಿ ನಾನು ಮಹೇಂದ್ರನಾಗಿದ್ರೆ ಇನ್ನುಳಿದ ಸಂದರ್ಭದಲ್ಲಿ ಶೇಡಿನ ತೆರೆಗಳನ್ನು ತಲೆಯಲ್ಲಿ ಹೊತ್ತು ಬಂದಿರುವ ಹಠ ತೊಟ್ಟ ಘಟ ಸರ್ಪನಾಗಿರ್ತೀನಿ. ಬರ್ತೀನಿ.
ಆತ ದೊಡ್ಡ ಘಟ ಸರ್ಪ. ಲೇ, ಬೆಂಕಿಯಲ್ಲಿ ಸುಟ್ಟು ಸಾಯುತ್ತಿರುವ ಕುನ್ನಿ, ನೀನು ಘಟ ಸರ್ಪವಾದರೆ ಇನ್ನು ನಾನು.
ಈ ರಾವ್ ಬಹದ್ದೂರ್ ಕೆಂಗಟ್ಟು ನಿಂತರೆ ನೀನೇನಾಗುತ್ತೀಯ ಗೊತ್ತಾ? ಕೆಂಗಟ್ಟ ಹುಲಿಯಾಗಿ ನಿಂತು ನಿನ್ನನ್ನು ಹರಿದು ತಿನ್ನುವಷ್ಟು ಶಕ್ತಿ ಸಾಮರ್ಥ್ಯ ಈ ರಾವ್ ಬಹದ್ದೂರ್ನಿಗಿದೆ. ಮಹೇಂದ್ರ, ಮಹೇಂದ್ರ, ಇನ್ನು ನಿನ್ನ ಸಾವು ಸಮೀಪಿಸುತ್ತೆ ಬಂತು. ಇರದಿದ್ದರೆ ನೀನು ಈ ರೀತಿ ಮಾತನಾಡುತ್ತಿರಲಿಲ್ಲ. ಈ ರಾವ್ ಬಹದ್ದೂರ್ನ ತಂಗಿಯನ್ನು ಪ್ರೀತಿಸುವಷ್ಟು ಕೊಬ್ಬು ನಿನ್ನಲ್ಲಿದೆಯಾ?
ಸೌಕರ್ಯ, ಎಲ್ಲ ಕೆಲಸವನ್ನು ಮಾಡಿ ಮುಗಿಸಿದ್ದೇನೆ.
ಆ ರಾಮ ಎಲ್ಲಿ ಹೋಗಿದ್ದಾನೆ?
ನೀವೇ ತೋಟಕ್ಕೆ ಕಳಿಸಿರುವಲ್ಲ ಸೌಕರ್ಯರೇ.
ಹಾ, ಕಾಪಿ ತೆಗೆದುಕೊಂಡು ಬಾ.
ಆಯ್ತು ಸೌಕರ್ಯರೇ. ಹಾ ಸೌಕರ್ಯರೇ, ಯಾರೋ ಬರುತ್ತಿದ್ದಾರೆ.
ಸಲಾಂ ದನಿ ಸಲಾಂ.
ಹಾ, ಮಾಡಿದ್ದಾಯ್ತು.
ಮೂಲಂಗಿ, ಯಾರೇ ಇವಳು?
ರಾ ಬಹದ್ದೂರಂತೆ, ಭಾರಿ ಸೊಕ್ಕಿನವ್ರಿ, ಭಾರಿ ಸೊಕ್ಕಿನವ್ರು.
ಹಾ,
ಅವರ ಇವರಿಗೆ ನಿಂಬುದ ಕೊಡ್ರಿ.
ಏನೋ?
ಹವಾನ ಪತ್ರಿಕೆ ರೀ, ಲಗ್ನ ಪತ್ರಿಕೆ ಅಂದೆ.
ಅಂದ್ರೆ ನೀವು ಚಕ್ರವರ್ತಿ ವೈಪೇನು?
ಹ್ಯಾ ಹೊಯ್ಪಲ್ಲ ಪೈಪಲ್ಲ ಅಂತ್ರಿ ಪಿಶಾಚಿ.
ಏ ಏ ಏ ಏ ಚಿಮರ್ಗೇಡಿ ಹೋಗಿಲ್ಲ ಮತ್ತೊಂದ ಏನ್ ಮೂರು ಬಿಟ್ಟು ನಿಂತೀಯ ಮರ ನೀನತ್ತಾಗ?
ಪ್ರಿಯಾಂಕಾ, ಪರವಾಗಿಲ್ಲ. ಹಾಗಾದ್ರೆ ತಮ್ಮ ಹೆಸರು?
ಮಿಸ್ ಪ್ರಿಯಾಂಕಾ.
ಹಾಗಾದ್ರೆ ಚಕ್ರವರ್ತಿಯನ್ನು ಮನಸ್ಸಿಂತ ಆಯ್ತು.
ಕುಡಿತ್ರ್ಯಾ?
ಈ ಬಿಲ್ಡಿಂಗ್ ನೋಡಿದ್ರೆ
ಕಾಫಿ ಬೇಕಾ ಟೀ ಬೇಕಾ?
ಈ ಬಿಲ್ಡಿಂಗ್ ನೋಡಿದ್ರೆ, ಇವನ ದರ್ಪ ನೋಡಿದ್ರೆ ಇವನೇನೋ ರಾಜ್ಯ ಮನೆತನದ ಸರ್ದಾರ್ನಂತೆ ಕಾಣ್ತಾನೆ. ಇವನಿಗೆ ನನ್ನ ಮಾತಿನಲ್ಲಿಯೇ ಮಗ್ನನಾಗುವಂತೆ ಕೈಬಾಂಬಿಟ್ಟು ಇವನ ಚಟ್ಟ ಕಟ್ಟಲೇಬೇಕು. ಹಾ, ರಾವ್ ಬಹದ್ದೂರ್ರವ್ರಿ, ನಾನದನ್ನೆಲ್ಲ ಮತ್ತೊಮ್ಮೆ ಕೂಡಿದಾಗ ತಿಳಿಸುತ್ತೇನೆ.
ಆಯ್ತು.
ಥೂ ತೂ ದರಿದ್ರ, ಎಂತ ಪ್ಯೂರ್ ಚಾ ಕಾಸಿಯು ಇವನು. ನಿಮ್ಮ ಮನೆ ಅಡಿಗೆ ಆಳೇನ್ರಿ?
ಬೆಸ್ಟ್ ಕಾಫಿ ಆಯ್ತು ನೋಡ್ ಮತ್ತೆ ಇದು.
ಥು, ಒಳ್ಳೆ ಆಳಿದು. ಬೇರೆ ಯಾರು ಸಿಗ್ಲಿಲ್ವೇ ನಿಮ್ಗೆ? ಇವನಿಗೆ ಸಂಬಳ ಕೊಡೋದಿಲ್ವೇ?
ಚಂದ ಕುಡೋಕ ನನ್ನ ಮಗನ, ಬಂದ ಅತಿಥಿಗಳು ಈ ರೀತಿ ನಡೆದುಕೊಳ್ಳುತ್ತೀಯಾ?
ನಾವಿನ್ ಬರ್ತೀವಿ, ನೀವು ತಪ್ಪಿಸದೆ ಬನ್ನಿ.
ಆಯ್ತು. ಚಂದ ಹೇಳಲೇ ಮ್ಯಾಕೆ ಮುದಿಯ.
ಸಾಹುಕಾರರೇ, ಸಾಹುಕಾರರೇ, ಕೈ ಮೀರಿ ನಾನು ತಪ್ಪು ಮಾಡಿದರೆ ನನ್ನನ್ನು ಕ್ಷಮಿಸಿ ಬಿಡು ಸಾಹುಕಾರರೇ.
ಲೇ, ಇದರ ವಾದಿಸಿದ್ರೆ ನಿನ್ನನ್ನ ಸುಟ್ಟು ಭಸ್ಮ ಮಾಡಿ ಬಿಡುತ್ತೇನೆ ಮಗನ.
ಸಾಹುಕಾರರೇ, ನನಗೆ ತಡೆದುಕೊಳ್ಳುವಷ್ಟು ಶಕ್ತಿ ನನ್ನಲ್ಲಿಲ್ಲ. ಅದಕ್ಕೋಸ್ಕರ ಈ ಪಾಪಿ ಮಾಡಿದ ತಪ್ಪನ್ನು ಕ್ಷಮಿಸಿ ಬಿಡು ಸಾಹುಕಾರರೇ, ಕ್ಷಮಿಸಿ.
ಹೇಳ ಮೇಲಕ್ಕೆ ಮುದಿಯ, ಚಾಟಿ ತಂದು ಕೊಡು. ಇನ್ನೊಮ್ಮೆ ಈ ರೀತಿ ನಡೆದದ್ದೇ ಆದರೆ ನಿನ್ನನ್ನು ಸುಟ್ಟು ಸಾಯಿಸಿ ಬಿಡುತ್ತೇನೆ. ಎತ್ರ ಬರ್ತೇನೆ.
ಆಯ್ತು ಸಾಹುಕಾರ.